ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ಒಂದು ಒಳ್ಳೆ ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ ನಿಮ್ಮನ್ನು. ಬನ್ನಿ ಹೋಗೋಣ. ಈ ರೋಡ್ ನೋಡಿದ್ರೆ ಗೊತ್ತಾಗಿರ್ಬೋದು ನಿಮಗೆ ಎಲ್ಲಿಗೆ ಹೋಗ್ತಿದ್ದಾರೆ ಅಂತವು. ಅಲ್ಲಿಗೆ ಹೋದ್ಮೇಲೆ ಹೇಳ್ತೀನಿ ಬನ್ನಿ. ನೋಡಿ, ಇದು ಎಲ್ಲಿ ಅಂತ ಅಂದರೆ ಸಿದ್ಧಗಂಗಾ ಮಠ. ಸಿದ್ಧಗಂಗಾ ಮಠಕ್ಕೆ ಹೋಗ್ತಾ ಇದ್ದೀವಿ ನೋಡಿ ನಾವು. ಅದು ಆರ್ಚು ಆರ್ಚು ಅಂತಲ್ಲ, ಅದು ಬ್ರಿಡ್ಜ್ ಥರ ಇತ್ತಲ್ಲ, ಅಲ್ಲಿ ಮೇಲ್ಗಡೆ ಫ್ಲೇವರ್ ಮೇಲೆ ಬಂದು ಇವಾಗ ನೋಡಿ ಅಲ್ಲಿ ಬಂದ್ವಿ ನಾವು. ಆರ್ಚ್ ಹತ್ರ ಬಂದ್ವಿ. ಅಂದರೆ ಇಲ್ಲಿ ಒಳಗಡೆನೆ ಗಾಡಿ ಪಾರ್ಕಿಂಗ್ ಎಲ್ಲ ಒಳಗಡೆನೆ ಇದೆ. ಹಾಗಾಗಿ ನಾವು ಒಳಗಡೆನೆ ಬಂದ್ವಿ ನೋಡಿ. ಅಲ್ಲಿ ಗಾಡಿ ಪಾರ್ಕಿಂಗ್ ಎಲ್ಲ ಮಾಡಿಬಿಟ್ಟು ನಾವು ಇವಾಗ ಫಸ್ಟ್ಗೆ ನಾವು ಶಿವಕುಮಾರ್ ಸ್ವಾಮೀಜಿಗಳ ಗದ್ದುಗೆಗೆ ಹೋಗ್ತಾ ಇದ್ದೀವಿ ನಾವು. ಅಲ್ಲಿ ಹೋಗಿ ನೋಡಿಕೊಂಡು ಆಮೇಲೆ ಬೇರೆ ಕಡೆ ಹೋಗೋಣ ಅಂತ ಅಂದ್ಬಿಟ್ಟು ಫಸ್ಟ್ಗೆ ನಾವು ಅಲ್ಲಿ ಹೋಗ್ತಾ ಇದ್ದೀವಿ. ಅಂದರೆ ತುಂಬ ದಿನದಿಂದ ಬರಬೇಕು ಬರಬೇಕು ಅಂದ್ಕೊಂಡು ಬರೋಕ್ಕೆ ಆಗಿರಲಿಲ್ಲ. ಏನೋ ಇವತ್ತು ನಮಗೆ ಹಬ್ಬದ ದಿನ ಟೈಮ್ ಕೂಡಿದೆ, ಇವತ್ತೇ ಬರಬೇಕು ಅಂತ ಬರ್ದಿತ್ತೋ ಏನೋ ಗೊತ್ತಿಲ್ಲ. ಹಂಗಾಗಿ ನಾವು ಇವತ್ತು ಬಂದಿದ್ದೀವಿ. ಅದರಲ್ಲೂ ಒಂದು ಒಳ್ಳೆ ದಿನ ಬಂದಿದ್ದೀವಿ ನಾವು. ನೋಡಿ, ಇದು ಗದ್ದಿಗೆ, ಶಿವಕುಮಾರ್ ಸ್ವಾಮೀಜಿಗಳ ಗದ್ದಿಗೆ. ನಾವು ಫಸ್ಟ್ಗೆ ಬಂದಿದ್ದ ತಕ್ಷಣವೇ ನಾವು ಅಲ್ಲಿ ಗದ್ದಿಗೆ ಹತ್ರನೇ ಬಂದ್ವಿ. ಫಸ್ಟು ಇಲ್ಲಿ ನೋಡಿಕೊಂಡು ಅಲ್ಲಿ ನಮಸ್ಕಾರ ಮಾಡಿಕೊಂಡು ಆಮೇಲೆ ಹೋಗೋಣ ಅಂತ ಅಂದ್ಕೊಂಡು ಇಲ್ಲಿಗೆ ಬಂದಿದ್ದೀವಿ. ನಮ್ಮ ಮನೆಯವರು ನೋಡಿ ಮುಂದೆ ಹೋಗ್ತಿದ್ದಾರೆ. ಅಂದರೆ ನನಗೆ ಕ್ಯಾಮ್ರಾಮನ್ ಆಗಿ ನನಗೆ ಕೊಟ್ಬಿಟ್ಟಿದ್ದಾರೆ ಅವರು. ಹಂಗಾಗಿ ಅವರು ಮುಂದೆನೇ ಹೋಗ್ತಾ ಇದ್ದಾರೆ. ಇಲ್ಲಿ ನಾವು ಹೋಗ್ತಾ ಇದ್ದೀವಿ ನೋಡಿ. ತುಂಬ ಸೈಲೆಂಟಾಗಿದೆ ಅಲ್ಲಿ, ಏನೋ ಒಂಥರ ಸಮಾಧಾನ, ವಾತಾವರಣ ತುಂಬ ಚೆನ್ನಾಗಿದೆ. ಇಲ್ಲಿ ಒಳಗಡೆ ಹೋಯ್ತು ಅಂದರೆ ಈ ತುಂಬ ನಿಶಬ್ದವಾಗಿದೆ, ಒಂದು ಚೂರು ಸೌಂಡ್ ಇಲ್ಲ. ಎಷ್ಟು ನಿಶಬ್ದ ಅಂದರೆ ನೋಡಿ, ಫಸ್ಟ್ಗೆ ಅಲ್ಲಿ ಒಳಗೆ ಹೋದ ತಕ್ಷಣವೇ ಅಲ್ಲಿ ಎದುರಿಗೇನೆ ಕಾಣಿಸ್ತೈತೆ ಅವ್ರದ್ದು ಗದ್ದಿಗೆ. ಫಸ್ಟ್ಗೆ ಇಲ್ಲೊಂದು ಮರ ಇತ್ತಂತೆ. ಆ ಮರ ಬೇರ್ ಸಮೇತನೇ ಉರುಳಿ ಬಿದ್ದೋಗಿರೋದಂತೆ. ಬಿದ್ದೋದ್ಮೇಲೆ ನೋಡಿ, ಪ್ರಕೃತಿ, ಅದು ಪ್ರಕೃತಿಗೂ ಗೊತ್ತಿರುತ್ತೆ ನೋಡಿ. ಮುಂದೊಂದು ದಿನ ನಾನು ಈ ಜಾಗದಲ್ಲಿ ಇವರು ಬರ್ತಾರೆ ಅಂತ ಅವ್ರಿಗೆ ಅದಕ್ಕೂ ಗೊತ್ತಿರುತ್ತೆ. ಹಂಗಾಗಿ ಅದು ಮರನೇ ಉರುಳೋಗಿದೆಯಂತೆ ನೋಡಿ. ಪ್ರಕೃತಿ ಮುಂದೆ ನಾವೇನೂ ಅಲ್ಲ ಅಲ್ವಾ? ಪ್ರಕೃತಿಗೆ ಗೊತ್ತಿರುತ್ತೆ ಮುಂದೆ ಏನಾಗುತ್ತೆ ಅಂತಲೂ ಸಹ ಗೊತ್ತಿರುತ್ತೆ. ಮುಂದೊಂದು ದಿನ ಇವರು ಇದೇ ಜಾಗದಲ್ಲೇ ಬಂದು ಸೇರ್ತಾರೆ ಅಂತ ಗೊತ್ತಿತ್ತೇನೋ ಅವರಿಗೆ. ಅದಕ್ಕೆ ಅದು ಮರ ಬೇರ್ ಸಮೇತನೇ ಉರುಳೋಗಿತ್ತಂತೆ. ಹಂಗಾಗಿ ಇವರು ತೀರೋದ್ಮೇಲೆ ಆ ಜಾಗದಲ್ಲೇ ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ, ಚೆನ್ನಾಗೂ ಕಟ್ಟಿದ್ದಾರೆ, ಒಂಥರ ದೇವಸ್ಥಾನ ರೀತಿನಲ್ಲೂ ಕಟ್ಟಿದ್ದಾರೆ. ತುಂಬ ಶಾಂತಿಯಾದ ವಾತಾವರಣ, ಒಂದು ಚೂರು ಸೌಂಡ್ ಇರಲ್ಲ, ತುಂಬ ನಿಶಬ್ದವಾಗಿರ್ತಾರೆ. ನಾವು ಅಲ್ಲೊಂದು ಸ್ವಲ್ಪ ಹೊತ್ತು ಕೂತಿದ್ವಿ, ಮನಸ್ಸಿಗೆ ಏನೋ ಒಂಥರ ಸಮಾಧಾನ, ನೆಮ್ಮದಿ ಅನ್ನಿಸ್ತು. ಅದರಲ್ಲೂ ಹಬ್ಬದ ದಿನ ಹೋಗಿದ್ದರಿಂದ ನಮಗಂತೂ ತುಂಬಾ ಖುಷಿ ಆಯಿತು. ಹೋಗಿ ಫಸ್ಟ್ ಒಂದು ಸರಿ ಹೋಗಿದ್ವಿ, ಅವರು ಶಿವಕುಮಾರ್ ಸ್ವಾಮೀಜಿಗಳ ಬರ್ತಡೇ ದಿನ ಹೋಗಿದ್ವಿ. ಹೋಗಿ ನಮ್ಮ ಚಪ್ಪಲು ಸಹ ಅವತ್ತೆಲ್ಲ ಕಳೆದೋಗಿತ್ತು.
ಯಾಕೆಂದರೆ ಅವತ್ತು ತುಂಬ ರಶ್ ಇದ್ದಿದ್ದ ಕಾರಣ ಸ್ಲಿಪ್ಪರ್ ಅಂದರೆ ನಾವು ಎಲ್ಲಿ ಬೇಕು ಅಲ್ಲಲ್ಲೇ ಬಿಟ್ಟು ಹೋಗಿದ್ವಿ, ಯಾರೋ ತುಂಬ ಹೊತ್ಕೊಂಡು ಹೋಗಿದ್ರು. ಹಂಗಾಗಿ ಏನು ಮಾಡೋಕ್ಕಾಗಲ್ಲ. ಅದರಲ್ಲೂ ನಾವು ಅವ್ರನ್ನ ಭೇಟಿಯಾಗೋಕ್ಕೂ ಆಗಲೇ ಇಲ್ಲ ಅಷ್ಟೊಂದು ರಶ್ಶಲ್ಲಿ. ಅಂದರೂ ಒಂದು ಖುಷಿ, ಅವ್ರ ಬರ್ತಡೇ ದಿನ ನಾವು ಅಲ್ಲಿಗೆ ಹೋಗಿದ್ವಲ್ಲ ಅನ್ನೋದೊಂದು ಖುಷಿಯ ಸಮಾಧಾನ ಆದ್ರೂ ಸಿಕ್ತು ನಮಗೆ. ಇವಾಗ ನೋಡಿ ಅವ್ರ ಗದ್ದುಗೆ ಎಲ್ಲ ನೋಡಿಕೊಂಡು ಅಲ್ಲಿ ನಮಸ್ಕಾರ ಎಲ್ಲ ಮಾಡಿಕೊಂಡು ಬಂದ್ವಿ. ಬಂದು ಇವಾಗ ನಾವಿಲ್ಲಿ ಊಟಕ್ಕೆ ಹೋಗ್ತಾ ಇದ್ದೀವಿ. ಅದರಲ್ಲೂ ನಮ್ಮ ಮನೆಯವರಂತೂ ಹೊಟ್ಟೆ ಹಸಿತೈತೆ ನಡಿ ಊಟಕ್ಕೆ ಹೋಗೋಣ ಅಂತ ಇದ್ರು. ಹಾಗಾಗಿ ಊಟಕ್ಕೆ ಹೋಗ್ತಾ ಇದ್ದೀವಿ. ಅದರಲ್ಲೂ ಇಲ್ಲಿ ಯಾರೇ ಬಂದ್ರೂ ಊಟ ಇಲ್ಲ ಅನ್ನೋ ಥರನೇ ಇಲ್ಲ. ಒಂದು ರೀತಿ ಹೇಳಬೇಕು ಅಂದರೆ ಇದು ಹಸಿದವ್ರು ಬಂದು ಹಸಿದವರಿಗೆ ಹೊಟ್ಟೆ ತುಂಬಿಸೋ ಅಂತಹ ಒಂದು ಜಾಗ ಅಂತಲೇ ಹೇಳ್ಬೋದು. ಹಂಗಾಗಿ ನೋಡಿ ನಾವು ಊಟಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಸ್ಲಿಪ್ಪರೆಲ್ಲನೂ ಬಿಟ್ಟು ಊಟಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಊಟಕ್ಕೆ ಹೋಗೋಕ್ಕಿಂತ ಮುಂಚೆನೇ ಅಲ್ಲಿ ಅವ್ರದ್ದು ಶಿವಕುಮಾರ್ ಸ್ವಾಮೀಜಿಗಳ ಇದು ವಿಗ್ರಹ ಥರನೂ ಇಟ್ಟಿದ್ದಾರೆ. ಅಲ್ಲಿ ಫಸ್ಟ್ಗೆ ನಾವು ನಮಸ್ಕಾರ ಮಾಡ್ಕೊಂಡು ಆಮೇಲೆ ಒಳಗಡೆ ಹೋಗ್ತಾ ಇದ್ದೀವಿ. ಅದರಲ್ಲೂ ಈ ಮಠ ತುಂಬಾ ಚೆನ್ನಾಗಿದೆ. ಒಂಥರ ಬಡವರಿಗೆ ಒಂಥರ ಮಾರ್ಗದರ್ಶಿ ಅಂತಲೂ ಹೇಳ್ಬೋದು. ಬಡವ್ರ ಮಕ್ಕಳಿಗೆ, ಬಡವರಿಗೆ ಒಂಥರ ಏಳು ಮಾಡಿಸಿದ ಜಾಗ ಅಂತಲೇ ಹೇಳ್ಬೋದು. ಯಾಕೆಂದರೆ ಎಷ್ಟೋ ಜನ ಮಕ್ಕಳನ್ನ ಓದ್ಸೋಕ್ಕೂ ಸಹ ಆಗೋದಿಲ್ಲ, ಅಂಥ ಮಕ್ಕಳಿಗೆಲ್ಲ ಇದು ಒಂದು ಒಳ್ಳೆ ಜಾಗ ಅಂತಲೂ ಹೇಳ್ಬೋದು. ನೋಡಿ ಊಟಕ್ಕೆ ಬಂದಿದ್ದೀವಿ ನಾವು. ಅಲ್ಲಿ ತಟ್ಟೆ ಎಲ್ಲ ಜೋಡಿಸಿರ್ತಾರೆ. ತಟ್ಟೆಗಳೆಲ್ಲ ತಗೊಂಡು ನಾವೇ ತೊಳ್ಕೊಂಡು ಊಟಕ್ಕೆ ಕುತ್ಕೊಳ್ಳೋ ಅಂಥದ್ದು. ಆಮೇಲೆ ಅವರು ಫಸ್ಟ್ಗೆ ನಮಗೆ ಪಾಯಸ ಹಾಕಿದ್ರು. ಆಮೇಲೆ ಪುಳಿಯೋಗರೆನೋ ಪಲಾವೋ ಏನೋ ಹಾಕ್ತಾರೆ. ಆಮೇಲೆ ಅನ್ನ ಸಾಂಬಾರು. ಅಂದರೆ ನಾವು ಹೊಟ್ಟೆ ತುಂಬ ಎಲ್ಲ ಊಟ ಮಾಡಿದ್ವಿ. ಚೆನ್ನಾಗಿರುತ್ತೆ ಊಟ ಅಂತೂ, ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಹೇಳಬೇಕು ಅಂದರೆ ತುಂಬಾ ಖುಷಿಯಾಗಿತ್ತು ನನಗೆ. ಹಬ್ಬದ ದಿನ ಹೋಗಿ ನಾವು ಅದು ಇದು ಸಿದ್ಧಗಂಗಾ ಮಠದಲ್ಲಿ ಊಟ ಮಾಡಿದ್ವಲ್ಲ, ಅದೇ ಒಂದು ನನಗೆ ಖುಷಿ ಮತ್ತು ಸಮಾಧಾನ. ನಮ್ಮ ಮನೆಯವರಿಗಂತೂ ಫುಲ್ಲು ಹೊಟ್ಟೆ ಹಸ್ದ್ಬಿಟ್ಟಿತ್ತು. ಬೆಳಗ್ಗೆ ನಾವು ಇಲ್ಲಿ ತಿಂಡಿ ತಿಂದು ಹೋಗಿದ್ದಷ್ಟೇ. ಹಾಗಾಗಿ ಊಟಕ್ಕೆ ಹೋದ್ವಿ. ನೋಡಿ ಪಾಯಸ ಆದಮೇಲೆ ಇದು ಪುಳಿಯೋಗರೆನೋ ಪಲಾವ್ ಏನೋ ಹಾಕ್ಕೊಡ್ತಾರೆ. ಆಮೇಲೆ ಅದಾದಮೇಲೆ ಅನ್ನ ಸಾಂಬಾರು ಮತ್ತು ಮಜ್ಜಿಗೆ ಎಲ್ಲ ಇರುತ್ತೆ. ನೋಡಿ ನಮ್ಮದು ಊಟ ಎಲ್ಲ ಆಯಿತು. ನಾವು ಇವಾಗ ಕೆಳಗಡೆ ಬಂದ್ವಿ. ಇಲ್ಲಿ ತರಕಾರಿ ಎಲ್ಲನೂ ಜೋಡಿಸಿದ್ದಾರೆ. ಮತ್ತು ತರಕಾರಿ ಹೆಚ್ಚೋದಕ್ಕೂ ಅಲ್ಲಿ ಸುಮಾರು ಜನ ಅಂದರೆ ಅವರೇ ಯಾರಾದರೂ ಬರ್ತಾರಲ್ಲ, ಈಗ ದೇವಸ್ಥಾನ ನೋಡೋದಕ್ಕೆ ಮಠಕ್ಕೆ ಎಲ್ಲ ಬರ್ತಿರ್ತಾರಲ್ಲ, ಅವರೇ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ತಾ ಇರ್ತಾರೆ. ತರಕಾರಿ ಹೆಚ್ಚೋದು ಇಂಥದ್ದೆಲ್ಲ ಮಾಡ್ತಾ ಇರ್ತಾರೆ. ಅಲ್ಲಿ ಸ್ವಲ್ಪ ವಯಸ್ಸಾದವರು ಎಲ್ಲರೂ ತರಕಾರಿಗಳನ್ನೆಲ್ಲ ಹಚ್ಚುತ್ತಾ ಇದ್ರು. ಇನ್ನು ಈ ಕಡೆ ಒಂದು ಉಗ್ರಾಣ ಥರ ಇಟ್ಟಿದ್ದಾರೆ. ಈಗ ಯಾರಾದರೂ ಭಕ್ತಾದಿಗಳು ಬಂತು ಅಂದರೆ ಅಕ್ಕಿ ತಂದ್ಕೊಡೋದು, ರಾಗಿ, ಭತ್ತ ಈ ಥರದ್ದೆಲ್ಲ ತಂದ್ಕೊಡೋ ಅಂಥವರಿಗೆ ಇದ್ರಲ್ಲಿ ಹಾಕೋಕ್ಕೆ ಅಂತ ಒಂದು ಈ ಥರ ಇಟ್ಟಿದ್ದಾರೆ. ದೊಡ್ಡ ಅಂಡೆ ಥರ ಎಲ್ಲ ಇಟ್ಟಿದ್ದಾರೆ. ಅಂದರೆ ಸ್ವಲ್ಪ ಜನ ನೋಡಿ ಅಲ್ಲಿ ಅಕ್ಕಿ ರಾಗಿ ಎಲ್ಲ ಒಟ್ಟೊಟ್ಟಿಗೆ ಸಹ ಹಾಕ್ಬಿಟ್ಟಿದ್ದಾರೆ. ಅಲ್ಲಿ ಒಳಗಡೆ ನಾನು ತೋರಿಸೋದ್ರೆ ಅಂದರೆ ಸ್ವಲ್ಪ ಅದು ಕತ್ಲೆ ಥರ ಇತ್ತಲ್ಲ, ಹಂಗಾಗಿ ಕ್ಯಾಮ್ರಾಗೆ ಸರಿ ಕಾಣಿಸಿಲ್ಲ. ನೋಡಿ ಇವಾಗ ಊಟನೂ ಆಯಿತು. ನಾನು ಒಳಗಡೆನೂ ಸ್ವಲ್ಪ ವೀಡಿಯೋ ಎಲ್ಲ ಮಾಡ್ಕೊಂಡೆ. ಇವಾಗ ನಾವು ಮನೆ ಕಡೆ ಹೊರಟಿದ್ದೀವಿ. ಅಂದರೆ ಮೇಲೆ ಬೆಟ್ಟದ ಮೇಲಕ್ಕೆಲ್ಲ ಹೋಗೋಕ್ಕಾಗಲಿಲ್ಲ, ಯಾಕೆಂದರೆ ನಮ್ಮನೆಯವರಿಗೆ ಬೆಟ್ಟದ ಮೇಲೆಲ್ಲ ಹತ್ತಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ಮೇಲಕ್ಕೆಲ್ಲ ಹೋಗಲಿಲ್ಲ ನಾವು. ಇಲ್ಲಿ ಗುರುಗಳದ್ದು ಗದ್ದುಗೆ ನೋಡಿಕೊಂಡು ಊಟ ಮಾಡ್ಕೊಂಡು ವಾಪಸ್ ಹೋಗ್ತಾ ಇದ್ದೀವಿ. ಪಾರ್ಕು ಎಲ್ಲ ತುಂಬ ಚೆನ್ನಾಗಿದೆ. ನಾನು ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ ಅದು. ಪಾರ್ಕು ಈ ವಿಡಿಯೋದಲ್ಲಿ ಹಾಕಿದ್ರೆ ತುಂಬ ಲೆಂತಿ ಆಗುತ್ತೆ, ನಿಮಗೆ ನೋಡೋದಕ್ಕೂ ಬೋರ್ ಆಗುತ್ತೆ. ಪಾರ್ಕ್ ಅಂತೂ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ ಅದನ್ನು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.